Praise the Lord, praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord, praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾವರ ಪ್ರಸಾದದೊಂದಿಗೆ ಈ ಮಧ್ಯಾಹ್ನ ಮೂರು ಗಂಟೆಯ ಸಮಯದಲ್ಲಿ ನಾವು ಸ್ವರ್ಗೀಯ ಮನ್ನ ಶುಶ್ರೂಷೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ಪ್ರಿಯರೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ನನ್ನನ್ನು ನಿಮ್ಮನ್ನೆಲ್ಲರನ್ನ ಹೆಚ್ಚಾಗಿ ಪ್ರೀತಿಸುತ್ತಾರೆ. ಆ ಪ್ರೀತಿಗೆ ಸಾಕಷ್ಟು ಸಾಕ್ಷಿಗಳಿದೆ. ಅದನ್ನ ವಿವರಿಸಬೇಕು ಅಂತಿಲ್ಲ ಅಥವಾ ಹೇಳಬೇಕು ಅಂತಿಲ್ಲ. ಅವರವರ ಮನಸ್ಸಾಕ್ಷಿಗೆ ಅರಿಯುವಂಥದ್ದು ದೇವರು ಪ್ರೀತಿಸುವಂತಹ ಪ್ರೀತಿ. ಪ್ರಿಯರೇ, ನಾವು ಈ ತಪಸ್ಸು ಕಾಲದಲ್ಲಿ ನಾವಿದ್ದೇವೆ. ಈ ತಪಸ್ಸು ಕಾಲ ಎಂದು ಹೇಳಬೇಕಾದ್ರೆ ಕೆಲವರಿಗೆ ಭಯವಾಗ್ಬೋದು, ಕೆಲವರಿಗೆ ಟೆನ್ಷನ್ ಆಗ್ಬೋದು, ಇನ್ನು ಕೆಲವರಿಗೆ ಸಂತೋಷವಾಗಬಹುದು, ಇನ್ನು ಕೆಲವರಿಗೆ ಅಯ್ಯೋ ಯಾವಾಗಲೂ ಪ್ರತಿ ವರ್ಷ ಬರ್ತದೆ ಬಿಡು ಎಂಬುದಾಗಿ ಬರಬಹುದು. ಪ್ರಿಯರೇ, ಈ ತಪಸ್ಸು ಕಾಲ ಕೃಪಾವರಗಳ ಕಾಲ ಮಾತ್ರವಲ್ಲ, ಈ ತಪಸ್ಸು ಕಾಲ ಶೋಧನೆಯ ಕಾಲ. ಈ ತಪಸ್ಸು ಕಾಲ ಶೋಧನೆಯ ಕಾಲ. ನೋಡಿ, ನಿಮ್ಮ ಮುಂದೆ ನಾನು ಈ ತಪಸ್ಸು ಕಾಲದ ಧ್ಯಾನವನ್ನು ಕೊಡ್ತಾ ಇದ್ದೇನೆ, ಹೌದಲ್ಲ? ಆದರೆ ಶೋಧನೆ ನನ್ನನ್ನು ಬಿಡುವುದಿಲ್ಲ, ನಿಮ್ಮನ್ನು ಬಿಡುವುದಿಲ್ಲ, ಯಾರನ್ನು ಬಿಡುವುದಿಲ್ಲ. ಯಾವ ವಿಧದಲ್ಲಿ ಆದರೂ ಅದು ನಮ್ಮ ಮೇಲೆ ಪ್ರತಿಕ್ರಿಯೆಯನ್ನು ಮಾಡುತ್ತದೆ, ಕೋಪವನ್ನು ಕೆರಳಿಸ್ತದೆ, ಘರ್ಷಣೆಯನ್ನು ಉಂಟು ಮಾಡುತ್ತದೆ. ಏನಿಲ್ಲ, ಅದು ತಾನಾಗಿಯೇ ಹುಡುಕಿ ಬರ್ತದೆ ಪ್ರಿಯರೇ. ಅದು ತಾನಾಗಿಯೇ ನಮಗೆ ನಮ್ಮಲ್ಲಿ ಹುಡುಕಿ ಬರ್ತದೆ. ನಾವು ಹುಡುಕಿ ಹೋಗೋದು ಬೇಕಿಲ್ಲ, ನಾವು ಹುಡುಕಿ ಹೋಗೋದಿಲ್ಲ, ಯಾರು ಸಹ ಹುಡುಕಿ ಹೋಗುದಿಲ್ಲ. ಸ್ವತಃ ನಮ್ಮ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಲು ಒತ್ತಡಗಳು ನಮ್ಮ ಮೇಲೆ ನಮ್ಮಲ್ಲಿ ಬರ್ತದೆ. ಆದರೆ ಅದನ್ನು ಜಯಿಸುವ ಶಕ್ತಿ ದೇವರಿಂದ ನಮಗೆ ಮಾತ್ರ ಲಭ್ಯವಾಗಬೇಕು ಹೊರತು ಬೇರೆ ಯಾರಿಂದ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ತಪಸ್ಸು ಕಾಲದ ಮೂರನೆಯ ದಿನದ ಧ್ಯಾನವನ್ನು ನಾವು ಚಿಂತಿಸ್ತಾ ಇದ್ದೇವೆ. ಪ್ರಿಯರೇ, ನಾವು ನಾನು ಹೇಳಿದೆ, ದೇವರು ಪ್ರೀತಿ ಸ್ವರೂಪಿ, ದೇವರು ನಮ್ಮನ್ನು ಪ್ರೀತಿಸ್ತಾ ಇದ್ದಾರೆ. ಆದರೆ ದೇವರು ನಮ್ಮನ್ನ ವಂಚ ನಾವು ದೇವರನ್ನ ವಂಚಿಸ್ತಾ ಇದ್ದೇವೆ ಎಂಬುದಾಗಿ ದೇವರೇ ಹೇಳ್ತಾ ಇದ್ದಾರೆ, ದೇವರ ವಾಕ್ಯವೇ ಹೇಳ್ತಾ ಇದೆ. ದೇವರ ಮುಂದೆ ನಾನು ಮತ್ತು ನೀವು ನಟಿಸ್ತಾ ಇದ್ದೇವೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಹೌದು, ನಾವು ದೇವರ ವಾಕ್ಯವನ್ನು ಧ್ಯಾನಿಸಬೇಕಾದ್ರೆ, ಯೆಶಾಯ ಪ್ರವಾದಿ ಗ್ರಂಥವನ್ನು ಧ್ಯಾನಿಸಬೇಕಾದ್ರೆ, ನಾವು ಐವತ್ತೆಂಟನೇ ಅಧ್ಯಾಯದಲ್ಲಿ ನಾವು ತುಂಬಾ ಸುಂದರವಾದ ನುಡಿಗಳನ್ನು ನಾವು ಧ್ಯಾನಿಸ್ತೇವೆ. ಐವತ್ತೆಂಟನೇ ಅಧ್ಯಾಯದಲ್ಲಿ ನಾವು ದೇವರ ಮುಂದೆ ಹೋಗುವುದು ಯಾವುದಕ್ಕಾಗಿ, ದೇವರ ಮುಂದೆ ನಾವು ಹೇಗೆ ಹೋಗ್ತೇವೆ, ಯಾವ ವಿಧದಲ್ಲಿ ದೇವರ ಮುಂದೆ ನಾವು ಕುಳಿತುಕೊಳ್ತೇವೆ, ಅಥವಾ ದೇವರನ್ನ ಯಾವ ರೀತಿಯಾಗಿ ನಾವು ಮೋಸ ಮಾಡ್ತೇವೆ ಎಂಬುದನ್ನ ಯೆಶಾಯ ತುಂಬಾ ಚೆನ್ನಾಗಿ ವ್ಯಕ್ತಪಡಿಸ್ತಾರೆ, ಮನ ಮುಟ್ಟುವಂತೆ. ಪ್ರಿಯರೇ, ಈ ತಪಸ್ಸು ಕಾಲಕ್ಕೆ ನಾವೆಲ್ಲರೂ ಸಿದ್ಧರಾಗ್ತಾ ಇದ್ದೇವೆ ಅಲ್ಲ? ತಪಸ್ಸು ಈಗ ಸಿದ್ಧತೆ ಪ್ರಾರಂಭವಾಗಿದೆ. ಆದರೂ ಪರಿಪೂರ್ಣವಾಗುವುದು ತುಂಬಾ ಕಷ್ಟ. ಪರಿಪೂರ್ಣ ಆಗುವುದು ತುಂಬಾ ಕಷ್ಟ. ಯೇಸುಸ್ವಾಮಿಯನ್ನೇ ಬಿಡ್ಲಿಲ್ಲ. ನಲವತ್ತು ದಿನಗಳು ಯೇಸುಸ್ವಾಮಿ ಉಪವಾಸ ಮಾಡುವಾಗಲೇ ಯೇಸುಸ್ವಾಮಿಯನ್ನೇ ಬಿಡ್ಲಿಲ್ಲ. ದೈವ ಪುತ್ರರನ್ನೇ, ದೈವ ಕುಮಾರರನ್ನೇ ಬಿಡ್ಲಿಲ್ಲ ಅಂದಮೇಲೆ ನನ್ನನ್ನು ನಿಮ್ಮನ್ನ ಬಿಡ್ಲಿಕ್ಕೆ ಸಾಧ್ಯನಾ? ಭಗ್ನವಾಗ್ಲೇಬೇಕು, ಭಂಗ ತರಲೇಬೇಕು. ಅದೇ ಸೈತಾನನ ಪ್ರಚೋದನೆ. ಪ್ರಿಯರೇ, ನಮ್ಮ ಬಾಳಿನಲ್ಲಿ, ನಮ್ಮ ಜೀವಿತದಲ್ಲಿ ನಾವು ಅನೇಕ ವಿಷಯಗಳನ್ನು ಕುರಿತು ನಾವು ಚಿಂತಿಸ್ತೇವೆ. ಒಳಿತು ಕೆಡುಕು ನಮ್ಮೆಲ್ಲರಿಗೂ ಗೊತ್ತುಂಟು. ನಾನು ಒಳ್ಳೇದು ಮಾಡ್ತಾ ಇದ್ದೀನಾ, ಕೆಟ್ಟದ್ದು ಮಾಡ್ತಾ ಇದ್ದೀನಾ ಅನ್ನೋದು ನಮ್ಮೆಲ್ಲರಿಗೂ ಒಬ್ಬೊಬ್ಬರಿಗೆ ವೈಯಕ್ತಿಕವಾಗಿ ಗೊತ್ತುಂಟು. ಆದರೆ ಗೊತ್ತಿದ್ರೂ ಸಹ ನಾವು ಅದನ್ನೇ ಮಾಡ್ಲಿಕ್ಕೆ ಹೋಗ್ತೇವೆ, ಅದನ್ನೇ ನಾವು ಮಾಡುತ್ತೇವೆ. ಅದೇ ಪಾಪ. ಆದರೆ ಅದನ್ನ ನಾವು ಮಾಡ್ಲಿಕ್ಕೆ ಹೋದ್ರೂ ಸಹ ಅಲ್ಲಿ ದೇವರ ಸಹಾಯವನ್ನು ಯಾಚಿಸುವಾಗ ನಾವು ಅದಕ್ಕೆ ಗುಲಾಮರಾಗದಂತೆ ಅಥವಾ ಅದಕ್ಕೆ ನಾವು ಬೀಳದಂತೆ ದೇವರು ನಮಗೆ ಮಾರ್ಗವನ್ನು ತೆರೆದು ಕೊಡ್ತಾರೆ. ಅದೇ ದೇವರ ಪ್ರೀತಿ, ಅದೇ ದೇವರ ಪ್ರೀತಿ. ಯಾವೊಬ್ಬ ಮನುಷ್ಯನು ತಾನು ತಪ್ಪು ಮಾಡಬೇಕೆಂಬುದು, ಪಾಪ ಮಾಡಬೇಕೆಂಬುದಾಗಿ ಚಿಂತಿಸುವುದಿಲ್ಲ. ಪ್ರತಿಯೊಬ್ಬನು ದೇವರ ಬಳಿಗೆ ಹೋಗಬೇಕು, ನಾನು ದೇವರೊಂದಿಗೆ ಇರಬೇಕು, ನಾನು ಪಾಪ ಮಾಡಬಾರದು, ಕೆಟ್ಟದ್ದು ಮಾಡಬಾರದು ಎಂಬುದಾಗಿ ಪ್ರತಿಯೊಬ್ಬರಲ್ಲಿ ಚಿಂತನೆ ಇದೆ. ನಿಮ್ಮಲ್ಲಿಯೂ ಸಹ ಅಂತ ಆಳವಾದ ಚಿಂತನೆ ಇದೆ. ಆದರೆ ಸಮಯ ಸಂದರ್ಭಗಳು ಬರುವಾಗ ನಾವು ತಪ್ಪಿ ಹೋಗ್ತೇವೆ. ಸಮಯ ಸಂದರ್ಭಗಳು ಬರುವಾಗ ನಾವು ತಪ್ಪಿ ಹೋಗ್ತೇವೆ ಹಾಗೂ ದೇವರನ್ನ ನಿರಾಕರಿಸಿಬಿಡ್ತೇವೆ. ನಾವು ಪ್ರಾರ್ಥಿಸ್ತೇವೆ ಪ್ರಾರ್ಥಿಸ್ತೇವೆ, ದೇವರನ್ನ ನಿರಾಕರಿಸಿಬಿಡ್ತೇವೆ. ಒಂದು ದಿನ ಒಂದು ಕುಟುಂಬ, ಆ ಕುಟುಂಬಕ್ಕೆ ಎಲ್ಲಾ ಕುಟುಂಬವನ್ನ ಗುರುಗಳು ವಾಡಿಕೆಯಾಗಿ ಸಂಧಿಸುವುದು ಚೆನ್ನಾಗಿ ಗೊತ್ತುಂಟು, ಹೌದಲ್ಲ? ಎಲ್ಲ ಕಡೆ ಗುರುಗಳು ಎಲ್ಲಾ ಕುಟುಂಬಗಳನ್ನ ಸಂಧಿಸ್ತಾರೆ. ಹಾಗೆ ಒಂದು ದಿನ ವಿಚಾರಣೆಯಲ್ಲಿ ಒಂದು ಗುರುಗಳು ಈ ಒಂದು ಕುಟುಂಬವನ್ನ ಸಂಧಿಸಲಿಕ್ಕೆ ಹೋಗ್ತಾರೆ. ಗುರುಗಳು ಬರ್ತಾರೆ ಅಂತೇಳಿ ತುಂಬಾ ಸಂತೋಷ. ನಮ್ಮ ಮನೆಗೆ ಗುರುಗಳು ಬರ್ತಾ ಇದ್ದಾರೆ, ನಮ್ಮ ಮನೆಗೆ ಬರ್ತಾ ಇದ್ದಾರೆ ಹೇಳ್ತಾರೆ ಅಕ್ಕಪಕ್ಕದಲ್ಲಿ ಗುರುಗಳು ಬರ್ತಾ ಇದ್ದಾರೆ, ನಮ್ಮ ಮನೆಗೆ ಪ್ರಾರ್ಥಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಗುರುಗಳು ಬಂದ್ರು, ಗುರುಗಳನ್ನ ತುಂಬಾ ಆತ್ಮೀಯವಾಗಿ ಗೌರವಿಸಿದ್ರು.
ಗುರುಗಳು ಅವ್ರ ಮನೆಯಲ್ಲಿ ನಿಂತ್ಕೊಂಡ್ರು, ಪ್ರಾರ್ಥನೆ ಮಾಡಿದ್ರು, ಎಲ್ಲರ ತಲೆ ಮೇಲೆ ಕೈಗಳನ್ನಿಟ್ರು, ಆಶೀರ್ವಾದ ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ಇವರು ಗುರುಗಳು ಬರ್ಲಿಕ್ಕಿಂತ ಮುಂಚೆನೆ ಒಂದು ಕವರಲ್ಲಿ ಸ್ವಲ್ಪ ಹಣವನ್ನು ತೆಗೆದು ಟೇಬಲ್ ಮೇಲೆ ಇಟ್ಟಿದ್ರು. ಗುರುಗಳಿಗೆ ಗುರುಗಳಿಗೆ ಕೊಡ್ಲಿಕ್ಕಾಗಿ ಆ ಸ್ವಲ್ಪ ಹಣವನ್ನು ತೆಗೆದು ಇವರು ಕವರಲ್ಲಿ ಹಾಕಿ ಇಟ್ಟಿದ್ರು. ಗಂಡ ಹೋಗಿ ಹೇಳ್ದೆ, ಗುರುಗಳು ಬರ್ತಾ ಇದ್ರೆ ಅವ್ರಿಗೆ ನಾವೇನಾದ್ರೂ ಕೊಡಬೇಕು. ಸರಿ ಕೊಡುವವ್ರಿ. ಆ ಸರಿ, ಗಂಡ ಸ್ವಲ್ಪ ಹೆಂಡತಿ ಸ್ವಲ್ಪ ದುಡ್ಡನ್ನ ತೆಗೆದು ಒಂದು ಕವರಲ್ಲಿ ಹಾಕಿ ಇಟ್ಟಿದ್ರು. ಗುರುಗಳು ಬಂದ್ರು, ಪ್ರಾರ್ಥನೆ ಮಾಡಿದ್ರು, ಕೇಳಿದ್ರು, ಪ್ರಾರ್ಥಿಸ್ತಾ ಇದ್ದೀರಾ ಮನೆಯಲ್ಲಿ? ಹೌದು, ಪ್ರಾರ್ಥಿಸ್ತಾ ಇದ್ದೇನೆ. ಹೌದು, ದಿನಪ್ರತಿ ದೇವರ ವಾಕ್ಯ ಓದ್ತಾ ಇದ್ದೀರಾ? ಹೌದು, ನಾನು ಓದ್ತಾ ಇದ್ದೇನೆ. ತುಂಬಾ ಶಕ್ತವಾಗಿ ದೇವರು ಜಪ್ಸರ ಮಾಡ್ತಾ ಇದ್ದಾರೆ. ಹೌದು, ನಾನು ಜಪ್ಸರ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೊಬ್ಬರು ನೀವು ಶಾಂತಿ ಕೊಡ್ತೀರಾ? ಹೌದು, ನಾವು ಕೋರ್ತಾ ಇದ್ದೇವೆ. ಗುರುಗಳಿಗೆ ತುಂಬಾ ಸಂತೋಷ ಆಯ್ತು ಆ ಕುಟುಂಬದ ಪರಿಸ್ಥಿತಿಯನ್ನು ನೋಡಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಉತ್ತರ ಅವ್ರು ಕೊಡ್ತಾ ಇದ್ರು. ಕೊನೆಗೆ ಗುರುಗಳಿಗೆ ಊಟವನ್ನ ಸಿದ್ಧ ಮಾಡಿದ್ರು. ಗುರುಗಳು ಊಟ ಮಾಡಿದ್ರು. ಊಟ ಮಾಡಿ ಆದ್ಮೇಲೆ ಗುರುಗಳು ಹೇಳಿದ್ರು, ನಾನು ಹೋಗಿ ಬರ್ತೇನೆ ಅಂತ ಹೇಳಿದ್ರು. ಆಯ್ತು ಸ್ವಾಮಿ, ಹೋಗಿ ಬನ್ನಿ ಅಂತ ಹೇಳಿದ್ರು. ಹೋಗಿ ಗುರುಗಳು ಹೋಗಿ ಬರ್ತಾನೆ ಅಂತೇಳಿ ಅವ್ರು ಹೊರಗಡೆ ಹೋಗುವಾಗ ಈ ಗಂಡ ಗುರುಗಳಿಗೆ ಸಿದ್ಧ ಮಾಡಿದಂತ ಕವರಿತ್ತು, ಹಣವಿತ್ತು. ಅಲ್ಲಿ ಸಿಕ್ಕುವಾಗ ಅವ್ರ ಕೈಗೆ ಸಿಕ್ಕಲಿಲ್ಲ. ಅಯ್ಯಯ್ಯೋ, ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ, ಹಣ ಎಲ್ಲಿಟ್ಟಲ್ಲೋ ಗೊತ್ತೇ ಅಂತ ಗೊತ್ತಿಲ್ಲಲ್ಲ ಎಂಬುದಾಗಿ ಅವ್ರು ಹುಡುಕ್ಲಿಕ್ಕೆ ಶುರು ಮಾಡಿದ್ರು. ಕೊನೆಗೆ ಗುರುಗಳು ಬರ್ತೇನೆ ಬರ್ತೇನೆ ಅಂತ ಹೋಗ್ಬಿಟ್ರು. ಇವರಿಗೆ ತುಂಬಾ ಬೇಸರ ಆಗಿ ಹೋಯ್ತು. ಕೊನೆಗೆ ಇವರೆಲ್ಲ ಹುಡುಕಿದ್ರು, ಕವರ್ ಸಿಕ್ಲಿಲ್ಲ. ತುಂಬಾ ಬೇಸರ ಆಯ್ತು, ತುಂಬಾ ಬೇಸರ ಆಯ್ತು. ಏನಾಗಿರ್ಬೋದು ಇವರ ಮನಸ್ಸಲ್ಲಿ ಬಂತು, ಒಂದು ಪಕ್ಷ ಗುರುಗಳು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಛೇ, ನಾವು ಕೇಳಿದ್ರೆ ಕೊಡ್ತಾ ಇದ್ವಲ್ಲ, ಅವ್ರಿಗೆ ಅಂತಾನೆ ತೆಗೆದಿಟ್ಟಿದ್ದೇವೆ, ಆದ್ರೆ ಬಂದ ಗುರುಗಳಿಗೆ ಅವ್ರ ಕವರ್ ಎತ್ಕೊಂಡು ಹೋಗ್ಬಿಟ್ರಲ್ಲ, ನಾವು ಅವ್ರಿಗೆ ಅಂತದನ್ನೇ ಇಟ್ಟಿದ್ದು. ತುಂಬಾ ಬೇಸರವಾಗ್ತದೆ ಅವರಿಗೆ. ಯಾಕೆಂದ್ರೆ ಗುರುಗಳೆಲ್ಲ ಬೇರೆ ಯಾರು ಬರಲಿಲ್ಲ, ಗುರುಗಳಿಗಾಗಿನೇ ಆ ಟೇಬಲ್ ಮೇಲೆ, ಗುರುಗಳು ಕೂತಿದ್ದಂತ ಟೇಬಲ್ ಮೇಲೆ ಇಟ್ಟಿದ್ರು. ತುಂಬಾ ಬೇಸರ ಆಯ್ತು ಅವರಿಗೆ. ನಾನ್ ತೃಪ್ತಿಯಿಂದ ಕೊಡಬೇಕು ಅಂತ ಆಸೆ ಪಟ್ಟೆ, ಈ ಬಂದು ಗುರುಗಳು ತಗೊಂಡು ಹೋಗ್ಬಿಟ್ರಲ್ಲ. ಅವರೆಲ್ಲೂ ಇಲ್ಲ, ಅವ್ರ ಟೇಬಲ್ ಮೇಲೆ ಇಟ್ಟಿದ್ರು, ಸತ್ಯ ಇಟ್ಟಿದ್ರು, ಆದರೆ ಕವರ್ ಕಾಣಲಿಲ್ಲ, ಹುಡುಕಿದ್ರು ಸಿಕ್ಲಿಲ್ಲ. ಎರಡು ದಿನ ಆಯ್ತು, ಮನಸ್ಸು ತಡಿಲಿಲ್ಲ. ಒಂದ್ ವಾರ ಆಯ್ತು, ಮನಸ್ಸು ತಡಿಲಿಲ್ಲ. ಒಂದ್ ಕಡೆ ಗುರುಗಳಿಗೆ ಕೊಡ್ಲಿಲ್ವಲ್ಲ ಅಂತೇಳಿ ಇತ್ತು, ಆದ್ರೆ ಎರಡನೇದು ಗುರುಗಳು ನಮಗೆ ಗೊತ್ತಿಲ್ಲದೆ ಆ ಕವರ್ನ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಅಂತ ಇಟ್ಟಿದ್ದು ಅಂತ ಗೊತ್ತಾಯ್ತು, ಆದ್ರೆ ಅವ್ರು ನಮಗೆ ಹೇಳದೆ ತಗೊಂಡು ಹೋಗ್ಬಿಟ್ರಲ್ಲ, ಹೇಳಿ ತಗೊಂಡೋಗಿರೋ ಚೆನ್ನಾಗಿರ್ತಾ ಇತ್ತಲ್ಲ. ಹತ್ತು ದಿನ ಆಯ್ತು. ಕೊನೆಗೆ ಅವ್ರ ಮನಸ್ಸಲ್ಲಿ ಒಂದು ಚಿಂತೆ ಬಂತು, ಏನಾದ್ರೂ ಆಗ್ಲಿ ಹೋಗಿ ಗುರುಗಳನ್ನ ಕೇಳಿಬಿಡೋದ.
ಹೋದ್ರು. ಹೋಗಿ ಗುರುಗಳ ಬಾಗಿಲ ಮನೆಯನ್ನು ತಟ್ಟಿದ್ರು. ತೆರೆದ್ರು. ಆ ಬನ್ನಿ ಬನ್ನಿ, ಗುರುಗಳು ಅಮನ್ಸಿ ಆಮಂತ್ರಿಸಿದ್ರು. ಚಾ ಕೊಡಿ ಅಂತೇಳಿ ಅವರಿಗೆ ಚಾವನ್ನು ಕೊಟ್ಟರು. ಕೊಟ್ಟ ಬಳಿಕ ಅವರು ಮಾತಾಡ್ತಾ ಇರ್ಬೇಕಾದ್ರೆ ಇವ್ರು ಹೇಳಿದ್ರು, ಸ್ವಾಮಿ ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಏನು ಹೇಳ್ತೇನೆ ಅಂತ ಅದನ್ನು ಕೇಳಿ ನೀವು ಬೇಸರವಾಗಬೇಡಿ, ಆದ್ರೂ ನಮ್ಮ ಮನಸ್ಸು ತಡೀತಾ ಇಲ್ಲ, ಅದಕ್ಕಾಗಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನೀವು ಹತ್ತು ದಿನಗಳ ಹಿಂದೆ ನನ್ನ ಮನೆಗೆ ಬಂದ್ರಿ, ನೀವು ನಮ್ಮನ್ನ ಪ್ರಾರ್ಥಿಸಿದ್ರಿ, ನಮಗಾಗಿ ಪ್ರಾರ್ಥಿಸಿದ್ರಿ, ನಮ್ಮನ್ನು ಆಶೀರ್ವದಿಸಿದ್ರಿ, ತೀರ್ಥ ಚುಮುಕಿಸಿದ್ರಿ, ಎಷ್ಟು ಒಳ್ಳೇದಾಗಿ ಮಾತಾಡಿದ್ರಿ, ಬಂದ್ರಿ. ಆದರೆ ಒಂದು ಮಾತು ನೀವು ನನಗೆ ಹೇಳ್ಬೋದಾಗಿತ್ತಲ್ಲ, ನಾನು ಕವರ್ ತಗೊಳ್ತೀನಿ ಅಂತ ನೀವು ಹೇಳ್ಬೋದಾಗಿತ್ತು, ಆದ್ರೆ ನಮಗೆ ಗೊತ್ತಿಲ್ಲದೆ ನೀವು ಕವರ್ ತಂದಿದ್ದು ತಪ್ಪಲ್ವಾ ಸ್ವಾಮಿ? ನನಗೆ ಗೊತ್ತಿಲ್ಲದೆ ನೀವು ಮನೆಯಿಂದ ಕವರ್ನ ತಂದಿದ್ದು ತಪ್ಪಲ್ವಾ? ಅದು ನಿಮಗಾಗಿನೇ ಇಟ್ಟಿದ್ದು, ಆದ್ರೆ ನೀವು ನಮಗೆ ಗೊತ್ತಿಲ್ಲದೆ ತಂದಿದ್ದು ತಪ್ಪಲ್ವಾ ಎಂಬುದಾಗಿ. ಗುರುಗಳು ನಗಾಡಿದ್ರು. ನೀವು ಪ್ರಾರ್ಥನೆ ಮಾಡಿದ್ರ ಅಂತ ಕೇಳಿದ್ರು. ಹೌದು ಸ್ವಾಮಿ, ನಾವು ಪ್ರಾರ್ಥನೆ ಮಾಡಿದ್ದೇವೆ ಸ್ವಾಮಿ. ನಿಜವಾಗಿ ನೀವು ಪ್ರಾರ್ಥನೆ ಮಾಡಿದ್ರ? ಹೌದು ಸ್ವಾಮಿ, ಈ ಕವರ್ ಹೋದಾಗಿಂದ ನಮಗೆ ಈ ಹತ್ತು ದಿನಗಳು ನೀವು ಬಂದು ಹೋದ ದಿನದಿಂದ ಈ ಕವರ್ ಸಿಕ್ಕದಿರುವ ಕಾರಣ ನಾವು ಟೆನ್ಷನ್ ಅಲ್ಲಿ ಪ್ರಾರ್ಥನೆ ಮಾಡೋದು ಸ್ವಾಮಿ. ನೀವು ಇಂಥ ಕೆಲಸ ಮಾಡ್ಬಿಟ್ರಲ್ಲ, ಗುರುಗಳು ನಮ್ಮ ಮನ ಮನೆಗೆ ಬಂದು ಇರುವಂತ ಕವರ್ನ ತಗೊಂಡು ಹೋಗ್ಬಿಟ್ರಲ್ಲ ಅಂತೇಳಿ ತುಂಬಾ ಟೆನ್ಷನ್ ಆಯ್ತು. ಅದರಿಂದ ನಿಮ್ಮ ಪರಿವರ್ತನೆಗಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಹೌದಾ? ಜಪ್ಸರ ಮಾಡಿದ್ರ? ಹೌದು ಸ್ವಾಮಿ, ಜಪ್ಸರ ಮಾಡಿದ್ದು. ದೇವರ ವಾಕ್ಯ ಓದಿದ್ರ? ಹೌದು ಸ್ವಾಮಿ, ಓದಿದ್ದು. ಗುರುಗಳು ಒಂದು ನಿಮಿಷ ಮೌನವಾಗಿದ್ದರು. ಮೌನವಾದಂತಹ ಗುರುಗಳು ಹೇಳಿದ್ರು, ಯಾಕೆ ಇನ್ನು ಸುಳ್ಳು ಹೇಳ್ತೀರಿ? ಯಾವುದಕ್ಕಾಗಿ ಸುಳ್ಳು? ಇವ್ರು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಇಲ್ಲ ಸ್ವಾಮಿ, ನೀವ್ ಯಾಕೆ ಹೀಗೆ ಸುಳ್ಳು ಹೇಳ್ತಾ ಇದ್ದೀರಿ? ನೀವೇ ಕವರ್ ತಂದಿರೋದು ನಮಗೆ ಚೆನ್ನಾಗಿ ಗೊತ್ತು, ಈಗ ನೀವು ನಮಗೆ ಸುಳ್ಳು ಹೇಳ್ತೀರಿ ಅಂತ ಹೇಳ್ತಾ ಇದ್ದೀರಲ್ಲ. ಗುರುಗಳು ಮತ್ತೆ ಹೇಳಿದ್ರು ನಗಾಡ್ತಾ ನಗಾಡ್ತಾ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ನೀವು ಪ್ರಾರ್ಥನೆ ಮಾಡಲಿಲ್ಲ. ಕೊನೆಗೆ ವಾದವಾಯಿತು. ಕೊನೆಗೆ ಅಷ್ಟರಲ್ಲಿ ಹೆಂಡತಿಯು ಸಹ ಗುರುಗಳ ನಿವಾಸಕ್ಕೆ ಬಂದರು. ಮಾತಾಡಿ ಬರಬೇಕಾದ್ರೆ ಗುರುಗಳು ಹೇಳಿದ್ರು, ಒಂದು ಕೆಲಸ ಮಾಡಿ, ನೀವು ಮನೆಗೆ ಹೋಗಿ ನೀವು ಪ್ರಾರ್ಥನೆ ಮಾಡಿ ಒಂದು ವಾಕ್ಯವನ್ನು ತೆಗೀರಿ, ಅಲ್ಲಿ ದೇವರು ನಿಮ್ಮ ಹತ್ರ ಮಾತನಾಡ್ತಾರೆ ಎಂಬುದಾಗಿ ಹೇಳಿದರು. ಹೇಳಿದ್ರು, ಏನ್ ಸ್ವಾಮಿ, ನಾವೇನ್ ಕೇಳ್ತಾ ಇದ್ದೀವಿ, ನೀವೇನ್ ಹೇಳ್ತಾ ಇದ್ದೀರಿ? ನೀವು ಹೋಗಿಯಪ್ಪ, ನೀವು ಪ್ರಾರ್ಥನೆ ಮಾಡಿ ಒಂದು ವಾಕ್ಯವನ್ನು ಕೇಳಿ, ಇವತ್ತು ದೇವರು ನಿಮ್ಮ ಜೊತೆ ಮಾತನಾಡ್ತಾರೆ ಅಂತೇಳಿ ಹೆಂಡತಿನ ಅಲ್ಲೇ ಕೂರಿಸ್ಕೊಂಡು ಗಂಡನ ಕಳಿಸಿದ್ರು. ಗಂಡ ಮನೆಗೆ ಹೋದ. ಇಲ್ಲಿಂದನೇ ಪ್ರಾರ್ಥನೆ ಮಾಡಿ ಗಂಡ ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿದ. ಗುರುಗಳಿದ್ರು, ನೀವು ಬೈಬಲ್ ತಗೊಂಡು ಬನ್ನಿ ಆಮೇಲೆ ಅನ್ಕೊಂಡು ಬರಬೇಕಾದ್ರೆ ಹೋಗಿ ಪ್ರಾರ್ಥನೆ ಮಾಡಿದ. ಒಂದು ವಾಕ್ಯ ಸಿಕ್ಕಿತು ಅವನಿಗೆ, ಸಂಶಯ ಪಡಬೇಡ ಎಂಬಂತ ವಾಕ್ಯ.
ಅವನಿಗೆ ಶಾಕ್ ಆಯ್ತು. ಬಂದ ಬಂದು ಹೇಳಿದ, ಸ್ವಾಮಿ ನೀವು ಹೇಳಿದಾಗ ನಾನು ಮಾಡಿದೆ, ನಾನು ಪ್ರಾರ್ಥನೆ ಮಾಡಿದೆ. ಅವನು ಸತ್ಯ ಹೇಳ್ದ, ನನಗೆ ಬಂತು ಸಂಶಯ ಮಾಡಬೇಡ ಎಂಬುದಾಗಿ ಬಂತು ವಾಕ್ಯ ಅಂತ ಹೇಳಿದ. ಹೌದಾ, ಅಷ್ಟೇನಾ? ಅಷ್ಟೇ. ಗುರುಗಳು ಕೊಡು ನನ್ನ ಕೈಲಿ ಬೈಬಲ್ನ ಅಂತ, ನಾನು ತೆಗಿತೇನೆ ಈಗ ಅಂದ್ರು. ಗುರುಗಳ ಕೈಯಲ್ಲಿ ಬೈಬಲ್ನ ತೆಗೆದುಕೊಂಡು ಅವರು ವಾಕ್ಯವನ್ನ, ಪುಸ್ತಕವನ್ನು ತೆರೆದು ಅವನ ಕೈಲಿ ಕೊಟ್ಟರು. ಪ್ರಿಯರೇ, ಪುಸ್ತಕವನ್ನು ತೆಗೆದು ಕೊಡಬೇಕಾದ್ರೆ ಆ ಪುಸ್ತಕದಲ್ಲಿ ಆ ಹಣದ ಕವರ್ ಇತ್ತು. ಪುಸ್ತಕದ ಬೈಬಲ್ನಲ್ಲಿ ಹಣದ ಕವರ್ ಇತ್ತು. ಗುರುಗಳು ಹೇಳಿದ್ರು, ನಾನು ಹಣ ತೆಗೆದುಕೊಂಡು ಬರಲಿಲ್ಲ ನೋಡಿ, ನಿಮ್ಮ ಹಣ ನಿಮ್ಮ ಬೈಬಲ್ನಲ್ಲೇ ಇದೆ. ನೀವು ದಿನಂಪ್ರತಿ ಎಷ್ಟರ ಮಟ್ಟಿಗೆ ದೇವರ ವಾಕ್ಯಕ್ಕೆ ಸ್ಥಾನ ಕೊಡ್ತೀರಿ, ಎಷ್ಟರ ಮಟ್ಟಿಗೆ ದೇವರ ವಾಕ್ಯವನ್ನು ನೀವು ಧ್ಯಾನಿಸ್ತೀರಿ ಎಂಬುದು ನನಗೆ ಗೊತ್ತಾಗಬೇಕಾಗಿತ್ತು. ಅದಕ್ಕೆ ನಿಮ್ಮ ಆ ಕವರ್ನ, ಅಲ್ಲಿದ್ದಂಥ ಕವರ್ನ ನಾನು ಬೈಬಲ್ನಲ್ಲಿ ಇಟ್ಟು ಬಂದೆ. ಇವರಿಗೆ ನಾಚಿಕೆ ಆಯಿತು. ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿದರು. ಗುರುಗಳು ಹೇಳಿದರು, ಯಾಕೆ ಇದೆಲ್ಲ, ಏನೂ ಇಲ್ಲ, ನಾನು ನಿಮ್ಮ ಮನೆಗೆ ಬಂದದ್ದು ನಿಜ, ಆ ಕವರ್ನ ನಾನು ತೆಗೆದಿದ್ದು ನಿಜ, ಆದರೆ ಅದು ಇದೇ ಬೈಬಲ್ನಲ್ಲಿ ಇದೆಯಲ್ಲ, ನಿಮಗೆ ಗೊತ್ತುಂಟಲ್ಲ. ಯಾತಕ್ಕೆ ಇಟ್ಟೆ ಅಂದ್ರೆ ನೀವೆಷ್ಟರ ಮಟ್ಟಿಗೆ ದೇವರ ವಾಕ್ಯಕ್ಕೆ ಸ್ಥಾನ ಕೊಡ್ತೀರಿ, ಸಮಯ ಕೊಡ್ತೀರಿ ಅಂತ ನನಗೆ ಗೊತ್ತಾಗಬೇಕಾಗಿತ್ತು. ಪ್ರಿಯ, ಇದೇ ಆಗಿದೆ ನಮ್ಮ ಜೀವನನೂ ಸಹ. ನಾವು ದೇವರನ್ನ ಪ್ರೀತಿಸ್ತೇವೆ ಅಂತ ಹೇಳ್ತೇವೆ, ದಿನ ಪ್ರಾರ್ಥಿಸ್ತೇವೆ ಅಂತ ಹೇಳ್ತೇವೆ, ಆದರೆ ದೇವರ ವಾಕ್ಯವನ್ನ ನಾವು ಸವಿ ಉಣ್ಣೋದಿಲ್ಲ, ದೇವರ ವಾಕ್ಯವನ್ನ ಸವಿ ಉಣ್ಣೋದಿಲ್ಲ. ಅದಕ್ಕೆ ನೋಡಿ, ದೇವರ ವಾಕ್ಯ ನಾವು ಇವತ್ತು ಯೆಶಾಯ ಗ್ರಂಥದ ವಾಕ್ಯವನ್ನು ತೆಗೆದುಕೊಳ್ಳಬೇಕಾದ್ರೆ ದೇವರು ಹೇಳ್ತಾ ಇದ್ರೆ, ಧರ್ಮವನ್ನು ಆಚರಿಸುವ ಜನಾಂಗವು ಎಂಬಂತೆ ಇವರು ದಿನ ದಿನವೂ ನನ್ನ ದರ್ಶನಕ್ಕಾಗಿ ಬರುತ್ತಾರೆ, ನನ್ನ ಮಾರ್ಗವನ್ನು ತಿಳಿದುಕೊಳ್ಳುವುದರಲ್ಲಿ ಸಂತೋಷಿಸುವಂತೆ ನಟಿಸುತ್ತಾರೆ, ಧೈರ್ಯವಾಗಿ ನನ್ನಿಂದ ನ್ಯಾಯವಿಧಿಗಳನ್ನು ಕೇಳುತ್ತಾರೆ, ದೇವದರ್ಶನದಲ್ಲಿ ಆನಂದಿಸುವಂತೆ ತೋರಿಸಿಕೊಳ್ಳುತ್ತಾರೆ. ತಾವು ಉಪವಾಸ ಮಾಡಿದ್ದೇವೆ, ನೀವು ಯಾಕೆ ಕಟಾಕ್ಷಿಸುವುದಿಲ್ಲ? ನಮ್ಮನ್ನು ನಾವೇ ತಗ್ಗಿಸಿಕೊಂಡಿದ್ದೇವೆ, ನೀವು ಗಮನಿಸದೆ ಇರುವುದೇಕೆ ಎಂದುಕೊಳ್ಳುತ್ತಾರೆ. ನೀವು ಗಮನಿಸದೆ ಇರುವುದೇಕೆ ಎಂದುಕೊಳ್ಳುತ್ತಾರೆ. ದೇವರ ಮುಂದೆ ಹೋಗಿ ನಾನು ಮತ್ತು ನೀವು ಕೇಳುವಂತಹ ವಿಷಯ, ನಾನು ಉಪವಾಸ ಮಾಡ್ತಾ ಇದ್ದೇನೆ, ನಾನು ದಿನ ವಾಕ್ಯ ಕೇಳ್ತಾ ಇದ್ದೇನೆ, ನಾನು ದಿನ ವಚನ ಕೊಡ್ತಾ ಇದ್ದೇನೆ, ದೇವಾಲಯದಲ್ಲಿ ಕುತ್ಕೊಳ್ತಾ ಇದ್ದೇನೆ, ಆದ್ರೆ ಯಾಕೆ ನೀವು ನಮಗೆ ಸ್ವರಕ್ಕೆ ಉತ್ತರ ಕೊಡ್ತಾ ಇಲ್ಲ? ದೇವ್ರ ಹತ್ರ ಕೇಳ್ತೀವಲ್ಲ, ನನಗಿನ್ನೂ ಉತ್ತರ ಸಿಕ್ಲಿಲ್ಲ, ದೇವರೇ ಇನ್ನೂ ನನಗೆ ಉತ್ತರ ಕೊಡ್ಲಿಲ್ವಾ, ದೇವರೇ ನನಗಿನ್ನೂ ಸತ್ಯ ತೋರಿಸ್ಲಿಲ್ವಾ, ದೇವರೇ ನನಗೆ ಏನಂತ ತೋರಿಸ್ಲಿಲ್ವಾ, ಇನ್ನೂ ನನಗೆ ಕೊಡ್ಲಿಲ್ವಾ, ನಾನು ಎಷ್ಟು ಉಪವಾಸ ಮಾಡ್ತಾ ಇದ್ದೇನೆ, ಎಷ್ಟು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ದೇವಾಲಯದಲ್ಲಿ ಬಂದು ಕುತ್ಕೊಳ್ತಾ ಇದ್ದೇನೆ. ನಾನು ಮತ್ತು ನೀವು ಹೇಳ್ತಾ ಇದ್ದೇವೆ.
ನಮ್ಮನ್ನ ತಗ್ಗಿಸಿಕೊಂಡಿದ್ದೇವೆ ಎಂಬುದಾಗಿ ಹೇಳ್ತಾ ಇದ್ದೇವೆ. ಆದರೆ ದೇವರು ಅದಕ್ಕೆ ಸದುತ್ತರವಾಗಿ ಕೊಡ್ತಾ ಇದ್ದಾರೆ, ನಿಮ್ಮ ಉಪವಾಸಗಳ ಪರಿಣಾಮಗಳು ಇಷ್ಟೇ, ವ್ಯಾಜ್ಯ, ಕಲಹ, ಗುದ್ದಾಟ. ಇಲ್ಲಿಯವರೆಗೆ ನೀವು ಮಾಡಿದಂತಹ ಉಪವಾಸ ಮಾಡಿದರೆ ನಿಮ್ಮ ಪ್ರಾರ್ಥನೆ ಪರಲೋಕವನ್ನು ಮುಟ್ಟುವುದಿಲ್ಲ. ಉಪವಾಸ ಮಾಡ್ತಾ ಇದ್ದೇವೆ, ಧ್ಯಾನ ಕೇಳ್ತಾ ಇದ್ದೇವೆ, ಧ್ಯಾನಕ್ಕೆ ಹೋಗ್ತಾ ಇದ್ದೇವೆ, ಆದರೆ ವ್ಯಾಜ್ಯ ಮುಗ್ದಿಲ್ಲ, ಕಲಹ ಮುಗ್ದಿಲ್ಲ, ಗುದ್ದಾಟ ಮುಗ್ದಿಲ್ಲ, ಕಚ್ಚಾಟ ಮುಗ್ದಿಲ್ಲ. ಏನಾದರೂ ಅರ್ಥವಿದೆಯೇ ಉಪವಾಸಕ್ಕೆ? ತಪಸ್ಸು ಕಾಲಕ್ಕೆ ಏನಾದರೂ ಅರ್ಥವಿದೆಯೇ? ಅಥವಾ ನಾವು ಬದಲಾವಣೆ ಆಗಿದ್ದೇವೆ ಎಂಬುದಕ್ಕೆ ಏನಾದರೂ ಸಾಕ್ಷಿ ಇದೆಯೇ? ಯೋಚಿಸಿ ಪ್ರಿಯರೇ, ಯೋಚಿಸಿರಿ, ಯೋಚಿಸಿರಿ ಪ್ರಿಯರೇ. ತುಂಬಾ ಆಳವಾಗಿ ನಾವು ಚಿಂತಿಸತಕ್ಕಂಥ ವಿಷಯ. ದೇವರು ಹೇಳ್ತಾರೆ, ನನಗೆ ಮೆಚ್ಚುಗೆ ಆದದ್ದು ಉಪವಾಸ ಅಂತ ತಿಳ್ಕೊಂಡಿದ್ದೀರಾ? ನನಗೆ ನಿಮ್ಮ ಉಪವಾಸ ಮುಖ್ಯ ಅಲ್ಲ. ಅದಕ್ಕೆ ನಾನು ಪ್ರಾರಂಭದಿಂದಲೇ ಏನ್ ಬೇಕಾದ್ರೂ ತಿನ್ನಿ, ನನಗೆ ಉಪವಾಸ ಮುಖ್ಯವಲ್ಲ. ದೇವರು ಹೇಳ್ತಾ ಇದ್ದಾರೆ ಯೆಶಾಯನ ಮೂಲಕವಾಗಿ, ನನಗೆ ನೀವು ಮಾಡುವ ಉಪವಾಸ ಮುಖ್ಯವಲ್ಲ, ಉಪವಾಸ ಮುಖ್ಯವಲ್ಲ. ದೇವರು ಹೇಳ್ತಾ ಇದ್ದಾರೆ. ಯೋಚನೆ ಮಾಡಿ ಪ್ರಿಯರೇ, ಯೋಚನೆ ಮಾಡಿ. ನಮ್ಮ ಉಪವಾಸ ಯಾವ ವಿಧದಲ್ಲಿದೆ? ನಾವು ಬರೀ ಗುದ್ದಾಟದಲ್ಲಿ, ಕಚ್ಚಾಟದಲ್ಲಿ, ಕಿತ್ತಾಟದಲ್ಲಿ, ಜಗಳದಲ್ಲಿ, ಹೋರಾಟದಲ್ಲಿ, ಸಂಶಯದಲ್ಲಿ, ನಿಂದನೆಯಲ್ಲಿ, ದೂಷಣೆಯಲ್ಲಿ, ಇವುಗಳಲ್ಲಿಯೇ ನಾವು ಉಪವಾಸ. ಏನು ಪ್ರಯೋಜನ ಉಪವಾಸ ಮಾಡಿ? ದೇವರು ಹೇಳ್ತಾರೆ, ನಿಮ್ಮ ಉಪವಾಸ ಯಾರಿಗೆ ಬೇಕು? ನಿಮ್ಮ ಉಪವಾಸ ನನಗೆ ಇಷ್ಟವಿಲ್ಲ. ದೇವರ ವಾಕ್ಯ ಹೇಳ್ತಾ ಇದೆ. ಮತ್ತೊಬ್ಬರ ಮೇಲೆ ಕರುಣೆ ತೋರ್ತಾ ಇಲ್ಲ, ಮತ್ತೊಬ್ಬರ ಮೇಲೆ ದಯೆ ತೋರ್ತಾ ಇಲ್ಲ, ಮತ್ತೊಬ್ಬರ ಮೇಲೆ ಪ್ರೀತಿ ತೋರ್ತಾ ಇಲ್ಲ, ಮತ್ತೊಬ್ಬರನ್ನ ಕ್ಷಮಿಸ್ತಾ ಇಲ್ಲ, ಮತ್ತೊಬ್ಬರನ್ನ ಕೀಳಾಗಿ ಕಾಣ್ತಾ ಇದ್ದಾನೆ. ವಾಕ್ಯ ಹೇಳುವ ಹಾಗೆ, ಯೆಶಾಯನ ಮುಖಾಂತರವಾಗಿ ದೇವರು ಮಾತನಾಡುವ ಹಾಗೆ ಧ್ಯಾನ ಕೇಳ್ತಾ ಇದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಉಪವಾಸ ಮಾಡ್ತಾ ಇದ್ದೇವೆ, ಮಾಂಸ ಬಿಟ್ಬಿಟ್ಟಿದ್ದೇವೆ, ಧೂಮಪಾನ ಬಿಟ್ಬಿಟ್ಟಿದ್ದೇವೆ, ಕುಡ್ತಾ ಬಿಟ್ಬಿಟ್ಟಿದ್ದೇವೆ. ಇದಾವುದು ದೇವರಿಗೆ ಮೆಚ್ಚುಗೆ ಅಲ್ಲ. ಎಲ್ಲ ಕಚ್ಚಾಟ, ಕಿತ್ತಾಟ, ದ್ವೇಷ, ಅಸೂಯೆ, ಮತ್ಸರ ಇವೆಲ್ಲವನ್ನು ತ್ಯಜಿಸಬೇಕು. ಇವೆಲ್ಲವುಗಳಿಂದ ಹೊರಗೆ ಬರಬೇಕು. ಆಗ ಮಾತ್ರವೇ ಆಗ ಮಾತ್ರವೇ ನಮ್ಮ ಉಪವಾಸ ದೇವರಿಗೆ ಮೆಚ್ಚುಗೆ ಆಗುವಂಥದ್ದು.
ಬಡವರನ್ನ ಸಂಧಿಸುವಂಥದ್ದು, ಬೆತ್ತಲೆ ಆಗಿರುವವರಿಗೆ ವಸ್ತ್ರವನ್ನು ಕೊಡುವಂಥದ್ದು, ಹಸಿದವರಿಗೆ ಊಟವನ್ನು ಕೊಡುವಂಥದ್ದು, ಸಮಾಧಾನವಿಲ್ಲದವರಿಗೆ ಸಾಂತ್ವನವನ್ನು ಕೊಡುವಂಥದ್ದು, ಹೋರಾಟದಲ್ಲಿರುವವರಿಗೆ ಕಾಂಪ್ರಮೈಸ್ ಅನ್ನು ಕೊಡುವಂಥದ್ದು, ಇದುವೇ ಆಗಿದೆ ಉಪವಾಸ. ಇದುವೇ ಆಗಿದೆ ಉಪವಾಸ. ದೇವರು ಇದನ್ನು ಮೆಚ್ಚುತ್ತಾರೆ. ಬರೀ ಪ್ರಾಪಂಚಿಕವಾದದನ್ನು ದೇವರು ಮೆಚ್ಚುವುದಿಲ್ಲ. ಲೋಕವು ಲೋಕದ ನಿಮಿತ್ತವಾಗಿರುವುದನ್ನು ದೇವರು ಬಹಿರಂಗವಾದ ಉಪವಾಸಗಳನ್ನು ದೇವರು ಮೆಚ್ಚುವುದಿಲ್ಲ. ನಾನು ದೇವರನ್ನು ಎಷ್ಟರ ಮಟ್ಟಿಗೆ ದೇವರಿಗೆ ಸ್ಥಾನ ಕೊಡ್ತಾ ಇದ್ದೇನೆ ನೋಡಿ. ಆ ಗುರುಗಳು ಕವರ್ನ ಬೈಬಲ್ನಲ್ಲಿ ಇಟ್ಟು ಬಂದಿದ್ರು. ಯಾಕೆ? ಅವರು ನಿಜವಾಗಿಯೂ ದೇವರ ವಾಕ್ಯವನ್ನು ಓದ್ತಾರಾ, ದೇವರ ವಾಕ್ಯಕ್ಕೆ ಗೌರವ ಕೊಡ್ತಾರೆ. ನೋಡಿ, ಇವತ್ತು ನಿಮ್ಮ ಮನೆಯಲ್ಲಿ ಬೈಬಲ್ಗಳಿದೆ, ಇವತ್ತು ಯಾರು ಮುಟ್ಟಿದಿಲ್ಲ, ಶೋಕೇಸಲ್ಲಿ ಹೊಸದೇಗಿದೆ ಹಾಗೇ ಇರ್ತದೆ. ಇವತ್ತು ಬೈಬಲ್ ಯಾತಕ್ಕೆ ಅಂದ್ರೆ ರೇಷನ್ ಕಾರ್ಡ್ ಇಡ್ಲಿಕ್ಕೆ, ಚೆಕ್ ಇಡ್ಲಿಕ್ಕೆ, ಇಂಪಾರ್ಟೆಂಟ್ ಲೆಟರ್ಸ್ ಇಡ್ಲಿಕ್ಕೆ, ದುಡ್ಡು ಇಡ್ಲಿಕ್ಕೆ, ಸಿಮ್ ಕಾರ್ಡ್ ಇಡ್ಲಿಕ್ಕೆ, ಇನ್ನೊಂದೇನು ಈ ಬೇರೆ ಎ ಟಿ ಎಂ ಕಾರ್ಡ್ ಇಡ್ಲಿಕ್ಕೆ, ಇದಕ್ಕಾಗಿ ಬೈಬಲ್. ದೇವರ ವಾಕ್ಯವನ್ನು ಧ್ಯಾನಿಸ್ಲಿಕ್ಕಾಗಿ ಅಲ್ಲ, ಅದನ್ನು ಗೌರವಿಸ್ಲಿಕ್ಕಾಗಿ ಅಲ್ಲ. ಹೌದು ನನ್ನ ಸಹೋದರನೇ ಸಹೋದರಿ, ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಹಸಿದವರಿಗೆ ಅನ್ನ ಹಾಕುವುದು, ನೆಲೆಯಿಲ್ಲದೆ ಅಲಿಯುವವರಿಗೆ ಬಡವರಿಗೆ ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆ ಆಗಿರುವವರನ್ನು ಕಂಡವನಿಗೆ ಅವರಿಗೆ ಬಟ್ಟೆ ಹೊದಿಸುವುದು, ನಿನ್ನ ರಕ್ತ ಸಂಬಂಧರಿಗೆ ಮುಖ ಮರೆಸಿಕೊಳ್ಳದಿರುವುದು, ಇದೇ ಅಲ್ಲವೇ ನನಗೆ ಇಷ್ಟಕರವಾದ ಉಪವಾಸ ವ್ರತ. ಇದನ್ನು ಆಚರಿಸುವಾಗ ನೀವು ಉದಿಯ ಕಾಲದ ಸೂರ್ಯನಂತೆ ಪ್ರಜ್ವಲಿಸುವಿರಿ. ಆರೋಗ್ಯ ಭಾಗ್ಯವು ನಿಮಗೆ ಬೇಗನೆ ದೊರಕುವುದು. ನಿಮ್ಮ ಸದಾಚಾರವೇ ನಿಮಗೆ ಮುಂಬಲವಾಗಿ ನಡೆಸುವುದು. ಸರ್ವೇಶ್ವರ ಸ್ವಾಮಿ ಮಹಿಮೆ ನಿಮಗೆ ಹಿಂಬಲವಾಗಿ ಇರುವುದು. ಆಗ ನೀವು ಪ್ರಾರ್ಥಿಸಿದರೆ ಆ ಸ್ವಾಮಿ ನಿಮಗೆ ಉತ್ತರ ಕೊಡುವರು. ಮೊರೆ ಇಟ್ಟು ಕೇಳಿದರೆ ಇಗೋ ಆಲಿಸುತ್ತಿದ್ದೇನೆ ಆಲಿಸುತ್ತಿದ್ದೇನೆ ಎನ್ನುವರು ಎಂಬುದಾಗಿ ದೇವರು ಯೆಶಾಯನ ಮೂಲಕವಾಗಿ ನಮ್ಮಲ್ಲಿ ಮಾತನಾಡುತ್ತಾರೆ. ಈ ಸಂಕ್ಷಿಪ್ತವಾದಂತಹ ಸಂದೇಶ, ನಾವು ಧ್ಯಾನಿಸಿದಂಥ ಈ ಸಂಕ್ಷಿಪ್ತವಾದ ಈ ಸಂದೇಶ ನಮ್ಮನ್ನ ದೇವರೆಡೆಗೆ ಕರೆದುಕೊಂಡು ಹೋಗುವಂಥದ್ದು. ಈ ತಪಸ್ಸು ಕಾಲ ಕೇವಲ ಆಚರಣೆ ಅಲ್ಲ ಪ್ರಿಯರೇ, ಇದು ಆಡಂಬರ. ಪಾಪವನ್ನು ಬಿಟ್ಟು ಬಿಡುವಾಗ ಆಡಂಬರ. ಒಬ್ಬ ಪಾಪಿಯು ಪಶ್ಚಾತ್ತಾಪ ಪಟ್ಟು ಪರಿವರ್ತನೆ ಹೊಂದುವಾಗ ಸ್ವರ್ಗದಲ್ಲಿ ಆನಂದ, ಸ್ವರ್ಗದಲ್ಲಿ ಆನಂದ. ಹೌದು ಪ್ರಿಯರೇ, ನಾನು ಪರಿವರ್ತನೆ ಹೊಂದಬೇಕು. ಹೌದು ನೋಡಿ, ಇವತ್ತು ಇವತ್ತು ಸಹ ನಾನು ಇವತ್ತು ನಾನು ಕೋಪಗೊಂಡೆ, ನಾನಿವತ್ತು ಸಿಟ್ಟುಕೊಂಡೆ, ನನ್ನ ಮುಂದೆ ಬಂದ ಸಮಸ್ಯೆ ನಿಮಿತ್ತವಾಗಿ ನಾನು ಸಿಟ್ಟುಕೊಂಡೆ, ನೀ ಅನ್ಯಾಯದ ನಿಮಿತ್ತ ಸಿಟ್ಟು. ಆದರೂ ಅದು ತಪ್ಪು ತಪ್ಪೇ, ತಪ್ಪು ತಪ್ಪೇ, ನಾನು ಅದನ್ನು ಅರಿಯಬೇಕು. ಆದರೆ ಮನುಷ್ಯರು ನಾವು ಕೆಲವು ಸರಿ ಎಡವುತ್ತೇವೆ.
ನಾನು ಹೇಳಿದೆ ಶೋಧನೆಗಳು ಎಂಬುದಾಗಿ. ನಾನು ಈ ತಪಸ್ಸು ಕಾಲ ಪ್ರಾರಂಭವಾದಾಗಿಂದ ಶೋ ಒಂದೊಂದು ಶೋಧನೆ ಅಂದ್ರೆ ಹೋರಾಟ. ಸುಮ್ಮ ಸುಮ್ಮನೆ ಬಂದು ಜಗಳ ಮಾಡುವವರಿದ್ದಾರೆ, ಸುಮ್ಮನೆ ಹೋರಾಟ ಮಾಡುವವರಿದ್ದಾರೆ. ಏನು ಸಹಿಸುವುದು ಪ್ರಿಯರೇ? ಮನುಷ್ಯ ಹೌದು ಬಲಹೀನ, ಆದರೆ ನನ್ನನ್ನ ನಾನು ಸಹಿಸಿಕೊಳ್ಳಲು ದೇವರು ಸಹಾಯ ಮಾಡುತ್ತಾರೆ. ನಾವು ದೇವರ ಮುಂದೆ ಪ್ರಾಮಾಣಿಕವಾಗಿರುವಾಗ ಅದನ್ನ ದೇವರು ಅಲ್ಲಿ ಬಿಡುಗಡೆಯನ್ನು ಕೊಡ್ತಾರೆ, ಸಮಾಧಾನವನ್ನು ಸೂಚಿಸ್ತಾರೆ, ತಪ್ಪಿನ ಅರಿವನ್ನು ನಮಗೆ ಮೂಡಿಸ್ತಾರೆ. ಅದರಿಂದ ನಾವು ನಮ್ಮ ನೆರೆಹೊರೆಯವರೊಡನೆ ಅಥವಾ ನಮ್ಮ ಕುಟುಂಬದಲ್ಲಿರುವವರೊಡನೆ ಅಥವಾ ನಮ್ಮ ಮಿತ್ರರೊಡನೆ ನಾವು ಸಂಧಾನವಾಗಬೇಕು. ನಮ್ಮ ತಪ್ಪುಗಳ ಅರಿವು ನಮಗಾಗಬೇಕು. ಕೇವಲ ತಪಸ್ಸು ಕಾಲ ಅಂದರೆ ಉಪವಾಸ ಮಾಡಿ ಇದ್ದುಬಿಟ್ರೆ ಉಪವಾಸ ಅಲ್ಲ. ಅದಕ್ಕೆ ದೇವರು ಹೇಳಿದ್ರು, ನಿಮ್ಮ ಉಪವಾಸ ನನಗೆ ಮೆಚ್ಚುಗೆ ಅಲ್ಲ, ಬರೀ ಕಚ್ಚಾಟ, ಕಿತ್ತಾಟ, ಜಗಳ, ಹೋರಾಟ. ಹೌದು ಪ್ರಿಯರೇ, ನೋಡಿ ಕೋಪ ಬರ್ತದೆ, ಜಗಳ ಮಾಡ್ತೇವೆ, ಕೂಗಾಡ್ತೇವೆ, ಕಿರ್ಚಾಡ್ತೇವೆ. ಕೂಗಾಡೋದು ಕಿರ್ಚಾಡೋದು ತಪ್ಪಲ್ಲ, ತಪ್ಪನ್ನು ನೋಡುವಾಗ ಕೂಗಾಡೋದು ಕಿರ್ಚಾಡೋದು ತಪ್ಪಲ್ಲ. ಆದರೆ ಅಶಿಲ್ಲಕರವಾದ ಮಾತುಗಳನ್ನಾಗಲಿ ಅಶಿಲ್ಲಕರವಾದ ಮಾತುಗಳನ್ನಾಗಲಿ ದುಷ್ಟತನದ ಮಾತುಗಳನ್ನಾಗಲಿ ನಾವು ಹೊರಹಾಕುವಾಗಿಲ್ಲ. ನಮ್ಮ ಬಾಯಿಂದ ಬರುವ ಮಾತುಗಳು ನಾವೇನು ಮಾತನಾಡುತ್ತಾ ಇದ್ದೇವೆ ಎಂಬುದು ನಮಗೆ ಅರಿವಾಗಬೇಕು. ನಾನು ಮಾತನಾಡುವ ಮಾತು ಶಬ್ದದಲ್ಲಿ ತಪ್ಪಿದೆ ಎಂಬುದನ್ನು ನಾವು ಗ್ರಹಿಸಬೇಕು. ಇದುವೇ. ಅದನ್ನು ಬಿಟ್ಟು ನಾವು ಅಕ್ರಮವಾಗಿ ವರ್ತಿಸುವುದಲ್ಲ. ಅದರಿಂದ ಪ್ರಿಯ ಸಹೋದರನೇ ಸಹೋದರಿಯೇ, ಈ ತಪಸ್ಸು ಕಾಲ ನಮ್ಮ ಮುಂದೆ ಇದೆ. ಈ ತಪಸ್ಸು ಕಾಲ ನಮಗೆ ಆಶೀರ್ವಾದವನ್ನು ಕೊಡುವಂಥದ್ದು, ನಮಗೆ ಪರಿವರ್ ನಮ್ಮ ಪರಿವರ್ತನೆಗೆ ಕರೆ ಕೊಡುವಂಥದ್ದು, ನಾವು ಬದಲಾವಣೆಯಾಗಿ ಜೀವಿಸುವಂತೆ ಮಾಡುವಂಥದ್ದು. ನಾನು ಮೊದಲು ತಿಳಿಯುವ, ನಾನು ಪರಿವರ್ತನೆ ಹೊಂದಬೇಕು, ನಾನು ಪರಿವರ್ತನೆ ಹೊಂದಬೇಕು. ಹೌದು ಪ್ರಿಯರೇ, ನನ್ನ ಜೀವನದಲ್ಲಿ ನಾನು ದೇವರನ್ನ ಕಂಡುಕೊಳ್ಳಬೇಕಾದರೆ ದೇವರ ವಾಕ್ಯಕ್ಕೆ ನಾನು ಮೊದಲು ಕಿವಿಗೊಡಬೇಕು. ದೇವರ ವಾಕ್ಯಕ್ಕೆ ಕಿವಿಗೊಡುವಾಗ ನಮ್ಮ ಮುಂದೆ ಎಂಥ ಬೆಟ್ಟದಂಥ ಶೋಧನೆಗಳು ಬಂದರೂ ಸಹ ಅದು ಖಂಡಿತವಾಗಿ ನಿಗ್ರಹವಾಗುತ್ತದೆ, ಅದಕ್ಕೆ ಖಂಡಿತವಾಗಿ ಪರಿಹಾರ ಸಿಗುತ್ತದೆ. ಅದರಿಂದ ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ, ದೇವರ ವಾಕ್ಯದಲ್ಲಿ ನಾವು ನಿರತರಾಗೋಣ. ದೇವರಿಗೆ ಮೆಚ್ಚುಗೆ ಆಗುವಂಥದ್ದು ನಾನು ನೀವು ಬಿಡುವ ಮಾಂಸವಾಗಲಿ, ಕುಡಿತವಾಗಲಿ, ಧೂಮಪಾನವಾಗಲಿ ಅಥವಾ ಬೇರೆ ಯಾವುದೇ ಆಗಲಿ ಅಲ್ಲ ಪ್ರಿಯರೇ. ನಮ್ಮ ನಿಷ್ಕಳಂಕವಾದ ಹೃದಯ, ಪ್ರೀತಿಯ ಹೃದಯ, ಕ್ಷಮೆಯ ಹೃದಯ, ಧೀರತೆಯ ಹೃದಯ, ದಯೆ ತೋರುವ ಹೃದಯ. ಅದರಿಂದ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ.
ನಾವು ನಮ್ಮನ್ನು ಪರೀಕ್ಷಿಸಿಕೊಂಡು ನಾವು ಪರಿವರ್ತಿಸಿಕೊಳ್ಳೋಣ. ಕಾರಣ ದೇವರು ಪ್ರೀತಿಸುತ್ತಾರೆ. ನೀನೆಂತಹ ತಪ್ಪು ಮಾಡಿದ್ದರು, ನೀನೆಂತಹ ಪಾಪ ಮಾಡಿದ್ದರು, ಖಂಡಿತವಾಗಿ ದೇವರು ಕ್ಷಮಿಸ್ತಾರೆ. ಪಶ್ಚಾತ್ತಾಪದ ಹೃದಯದಿಂದ ಅಪ್ಪ ಸ್ವಾಮಿ ನನ್ನ ಕ್ಷಮಿಸಿ ಎಂದು ಹೇಳಿದರೆ ಖಂಡಿತವಾಗಿ ಕ್ಷಮಿಸ್ತಾರೆ. ಆದರೆ ಒಂದು, ದೇವರು ಕ್ಷಮಿಸುತ್ತಾರೆ, ಆದರೆ ನೀನಾರಿಗೆ ದ್ರೋಹ ಮಾಡಿದ್ದೀಯೋ ಅಥವಾ ನೀನಾರಿಗೆ ಮೋಸ ಮಾಡಿದ್ದೀಯೋ, ಅಂದರೆ ನೀನು ಯಾರಿಗೆ ಕೆಟ್ಟದ್ದನ್ನು ಮಾಡಿದ್ದೀಯೋ ಅವರಲ್ಲಿ ಮೊದಲು ಹೋಗಿ ನೀನು ಕ್ಷಮೆ ಯಾಚಿಸಬೇಕು. ಅವರ ಮುಂದೆ ನಿನ್ನ ತಪ್ಪನ್ನು ನೀನು ಒಪ್ಪಿಕೊಳ್ಳಬೇಕು. ಅವರಲ್ಲಿ ಕ್ಷಮೆ ಯಾಚಿಸಿ ನೀನು ದೇವರಲ್ಲಿ ಕ್ಷಮೆ ಯಾಚಿಸುವಾಗ ದೇವರು ನಿನ್ನ ನನ್ನ ಪಾಪಗಳನ್ನು ಕ್ಷಮಿಸುವರು, ನಿನ್ನ ನನ್ನ ಪಾಪಗಳನ್ನು ಕ್ಷಮಿಸುವರು. ಅದರಿಂದ ನಾವು ಸತ್ಯಗಳನ್ನು ಅರಿತುಕೊಳ್ಳಬೇಕು, ಸತ್ಯವನ್ನು ತಿಳಿದುಕೊಳ್ಳಬೇಕು. ನಾವು ಸತ್ಯವನ್ನು ತಿಳಿದುಕೊಳ್ಳದೆ, ಸತ್ಯವನ್ನು ಅರಿತುಕೊಳ್ಳದೆ ನಾನು ಮಾಡುವುದೇ ಸರಿ ಎಂದು ಹೇಳುವುದಾದರೆ ಅದು ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥದ್ದಲ್ಲ. ದೇವರು ನಮ್ಮನ್ನು ಪ್ರೀತಿಸ್ತಾರೆ. ಅದಕ್ಕೆ ದೇವರು ಹೇಳ್ತಾರೆ, ನೊಂದು ಬೆಂದ ಮನವನಾತ ಒಲ್ಲೆಯನನು. ಕೀರ್ತನೆಗಾರನ ಪುಸ್ತಕದಲ್ಲಿ ನಾವು ನೋಡ್ಬೇಕಾದ್ರೆ ಹೇಳ್ತಾನೆ, ಐವತ್ತೊಂದನೇ ಅಧ್ಯಾಯದಲ್ಲಿ ಕೀರ್ತನೆಯಲ್ಲಿ, ನೊಂದು ಬೆಂದ ಮನವನ್ನು ಅವನು ಬೇಡ ಅಂತ ಹೇಳೋದಿಲ್ಲ. ನೊಂದು ಬೆಂದು ಆ ದೇವರಲ್ಲಿ ಹೋಗಿ ಆ ದಾವೀದನಂತೆ, ಸ್ವಾಮಿ ಯೇಸುವೇ ಅಪ್ಪ ನನ್ನ ಕ್ಷಮಿಸಿ, ಅಯ್ಯೋ ದೇವಾ ನಾನು ತಪ್ಪು ಮಾಡಿಬಿಟ್ಟೆ ದೇವಾ ಎಂದು ನೊಂದು ಬೆಂದು, ನೋಡಿ ಅಲ್ಲಿ ವಾಕ್ಯ ಹೇಳ್ತದೆ, ನೊಂದು ಬೆಂದು, ನೊಂದು ಬೆಂದ ಮನವನ್ನು ಆತ ಬೇಡ ಅಂತ ಹೇಳುವುದಿಲ್ಲ, ಬೇಡ ಎಂದು ಹೇಳುವುದಿಲ್ಲ, ಸ್ವೀಕರಿಸ್ತಾನೆ, ಸ್ವೀಕರಿಸ್ತಾರೆ. ಇವತ್ತು ನಿನ್ನನ್ನ ನಿನ್ನ ದೇವರ ಮುಂದೆ ನೀನು ಕುಳಿತುಕೊಳ್ಳೋದಾದರೆ ಖಂಡಿತವಾಗಿಯೂ ನೊಂದು ಹೋದ ಬೆಂದು ಹೋದ ನಿನ್ನ ಮನಸ್ಸನ್ನು ನೋಡಿ ದೇವರು ಸ್ವೀಕರಿಸ್ತಾರೆ. ಆದರೆ ನೀನು ಯಾರನ್ನ ನೋಯಿಸಿದೆಯೋ ಅವರಲ್ಲಿ ಕ್ಷಮೆ ಯಾಚಿಸು, ಅವರಿಗೆ ಸಾಂತ್ವನನ್ನು ಕೊಡು, ಅವರ ಮನಸ್ಸಿಗೆ ತೃಪ್ತಿಯನ್ನು ಕೊಡು. ಆಗ ಖಂಡಿತವಾಗಿಯೂ ದೇವರ ದುಪ್ಪಟ್ಟ ಆಶೀರ್ವಾದ ನಿಮ್ಮ ಮೇಲಿರುವುದು. ಆಲಿಸಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸ್ತಾ ಇದ್ದೇವೆ. ದೇವರ ವಾಕ್ಯ ನಮಗೆ ಜೀವನ ಕೊಡ್ತದೆ. ಈ ಸ್ವರ್ಗೀಯವನ್ನ ಶುಶ್ರೂಷೆ ಚಿಕ್ಕದಾಗಿ ಚೊಕ್ಕದಾಗಿ ನಾವು ಈ ದಿನಗಳಲ್ಲಿ ಧ್ಯಾನಿಸ್ತಾ ಇದ್ದೇವೆ. ಒಂದು ಗಂಟೆ ಧ್ಯಾನವನ್ನು ಮೂವತ್ತು ನಿಮಿಷಗಳಲ್ಲಿ ಧ್ಯಾನಿಸ್ತಾ ಇದ್ದೇವೆ. ಸೊ ಇವುಗಳನ್ನು ಮೆಲುಕು ಹಾಕುವ, ನನ್ನ ಜೀವಿತಕ್ಕೂ ನಿಮ್ಮ ಜೀವಿತಕ್ಕೂ ಪ್ರಭು ಯೇಸು ಬಂದಿದ್ದಾರೆ. ಆ ಗುರುಗಳು ಬಂದಂತೆ ನನ್ನ ಕುಟುಂಬಕ್ಕೂ ನಿಮ್ಮ ಕುಟುಂಬಕ್ಕೂ ಯೇಸು ಬಂದಿದ್ದಾರೆ, ಆಶೀರ್ವದಿಸಿದ್ದಾರೆ, ನಮ್ಮ ಮೇಲೆ ಕರುಣೆ ತೋರಿದ್ದಾರೆ, ತಂದೆ ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ನಾವು ದೇವರಿಗಾಗಿ ಯೇಸುವಿಗಾಗಿ ಕೊಡಬೇಕಾದದನ್ನು ಅಲ್ಲಿಟ್ಟು ಬಂದಿದ್ದೇವೆ. ಆದರೆ ಪ್ರಭು ಯೇಸು ಅದನ್ನು ನಮ್ಮಲ್ಲಿಯೇ ಇಟ್ಟುಕೊಟ್ಟಿದ್ದಾರೆ. ನಮಗೆಂದು ನಾವು ಯೇಸುವಿಗೆ ಕೊಡಬೇಕಾದದನ್ನ ಯೇಸು ನಮಗಾಗಿ ಅಲ್ಲಿ ಇಟ್ಟಿದ್ದಾರೆ, ಆಶೀರ್ವಾದಕರವಾಗಿ ಇಟ್ಟಿದ್ದಾರೆ. ಆಶೀರ್ವಾದಕರವಾಗಿರುವುದನ್ನು ಹುಡುಕುವ, ದೇವರ ವಾಕ್ಯದ ಮೂಲಕವಾಗಿ ಹುಡುಕುವ, ದೇವರು ಸಂಧಿಸುವುದನ್ನು ನಮ್ಮನ್ನು ವಾಕ್ಯದ ಮೂಲಕವಾಗಿ ಸಂಧಿಸುತ್ತಾರೆ. ಆ ವಾಕ್ಯದ ಮೂಲಕವಾಗಿ ಸಂಧಿಸುವ ದೇವರನ್ನು ಹುಡುಕಿ ನಾವು ಅರಿತುಕೊಳ್ಳುವ, ನಾವು ಪ್ರಾರ್ಥಿಸುವ. ಖಂಡಿತ.
ಖಂಡಿತವಾಗಿಯೂ ದೇವರು ನಮ್ಮನ್ನು ಆಶೀರ್ವದಿಸುವರು. ದೇವರು ನಮ್ಮ ಜೀವಿತದಲ್ಲಿ ನಮಗೆ ಬಿಡುಗಡೆಯನ್ನು ಕೊಡುವರು. ಪ್ರೇರಿ Swargiya Yathreಯ ಶುಶ್ರೂಷೆಗಳು ಪ್ರತಿದಿನ ನಿಮ್ಮ ಮುಂದೆ ಇದೆ. ಬೆಳಗಿನ ಸುಪ್ರಭಾತದಲ್ಲಿ ಒಂದು ಗಂಟೆಯ ದೈವವಚನಗಳು, ಸುಪ್ರಭಾತ ಪ್ರಾರ್ಥನೆ, ಈ ದಿನದ ಚಿಂತನೆ, ಡಿವೈನ್ ಮರ್ಸಿ ಪ್ರಾರ್ಥನೆ, ಸಂಜೆ ಜಪಸರ ಪ್ರಾರ್ಥನೆ, ಹೀಗೆ ಅನೇಕ ಕಾರ್ಯಕ್ರಮಗಳು ನಡೆಯುತ್ತಾ ಇದೆ. ಸೊ ಅದರಿಂದ ಇವುಗಳಿಗಾಗಿ ಪ್ರಾರ್ಥಿಸಿ, ಇವುಗಳನ್ನು ಕೇಳಿ, ಈ ತಪಸ್ಸು ಕಾಲದಲ್ಲಿ ಕೇಳಿ. ಹಾಗೂ ವಿಶೇಷವಾಗಿ ಪ್ರತಿದಿನದ ಈ ಧ್ಯಾನಗಳನ್ನ ಒಂದು ನಿಮಿಷ ಕುಳಿತು, ಒಂದು ಐದು ನಿಮಿಷ ಕುಳಿತು ಮೆಲುಕು ಹಾಕೋಣ. ನನ್ನ ಜೀವಿತಕ್ಕೂ ಈ ನಾನು ಕೇಳಿದ ಧ್ಯಾನಕ್ಕೂ ಏನು ವ್ಯತ್ಯಾಸವಿದೆ, ಸಂಬಂಧವಿದೆಯಾ, ಅಥವಾ ಇದೆರಡು ಮ್ಯಾಚ್ ಆಗ್ತದಾ ಎಂಬುದಾಗಿ ಆಲಿಸುವ, ಧ್ಯಾನಿಸುವ, ಪ್ರಾರ್ಥಿಸುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ. ಪ್ರೀಸ್ ಲಾರ್ಡ್.